ಎರಡನೇ ತಿರುಪತಿ ಅಂತಲೇ ಪ್ರಸಿದ್ಧ ಪಡೆದಿರುವ ಗಿಡದ ಜಾತ್ರೆ ನಾಗಮಂಗಲ. ಮಂಡ್ಯ ಜಿಲ್ಲೆಯ ವಿಶಿಷ್ಟಪೂರ್ಣ ಅದ್ದೂರಿ ಗಿಡದ ಜಾತ್ರೆಯು ಇದೇ ತಿಂಗಳು ಇಪ್ಪತ್ತೆರಡರಂದು ನಡೆಯಲಿದೆ. ಈ ಗಿಡದ ಜಾತ್ರೆಯು ಒಂದೇ ದಿನ ನಡೆದರೂ ಸಾವಿರಾರು ವೆಂಕಟೇಶ್ವರನ ಭಕ್ತಾದಿಗಳು ಈ ಸನ್ನಿಧಿಗೆ ಸೇರೋದು ಪ್ರಸಿದ್ಧಿಯಾಗಿದೆ. ಈ ಜಾತ್ರೆಯಲ್ಲಿ ವೆಂಕಟೇಶ್ವರನ ಭಕ್ತಾದಿಗಳು ಹಾಗೂ ದಾಸಪ್ಪರು ಒಂದೆಡೆ ಸೇರೋದು ವಿಶಿಷ್ಟವಾಗಿದ್ದು, ಆಯಾ ಕುಟುಂಬಕ್ಕೆ ಸಂಬಂಧಪಟ್ಟ ಹರಿಭಕ್ತರು ಜಮಾಯಿಸಿದ್ದು ಅವರವರ ಭಕ್ತಿಗನುಗುಣವಾಗಿ ಹರಕೆ ಒಪ್ಪಿಸೋದು ಇಲ್ಲಿನ ವಾಡಿಕೆಯಾಗಿದೆ. ಶ್ರೀ ಕ್ಷೇತ್ರ ತಿರುಪತಿಗೆ ಹೋಗದ ಭಕ್ತರು ಈ ವೆಂಕಟೇಶ್ವರನ ಸನ್ನಿಧಿಯಲ್ಲಿ ಭಾಗವಹಿಸಿ ಹರಕೆ ಒಪ್ಪಿಸಿ ಇಲ್ಲಿಂದ ತಮ್ಮ ಊರುಗಳಿಗೆ ತೆರಳುತ್ತಾರೆ. ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಭಕ್ತರು ಸೇರ್ತಾರೆ. ಆದ್ದರಿಂದ ಈ ಕ್ಷೇತ್ರವು ಎರಡನೇ ಚಿಕ್ಕ ತಿರುಪತಿ ಅಂತಲೇ ಪ್ರಸಿದ್ಧಿಯಾಗಿದೆ. ಈ ಗಿಡದ ಜಾತ್ರೆ ಮಧ್ಯದಲ್ಲಿ ದೊಡ್ಡ ಬೆಟ್ಟವಿದ್ದು, ಬೆಟ್ಟದ ಮೇಲ್ಭಾಗದಲ್ಲಿ ವೆಂಕಟೇಶ್ವರನ ಹಳೆಯ ದೇವಾಲಯವು ನೂತನವಾಗಿ ನಿರ್ಮಾಣಗೊಂಡಿದ್ದು, ಈ ಬೆಟ್ಟದ ಗುಂಡಿಯಲ್ಲಿ ಭಕ್ತರು ಸ್ವಾಮಿಗೆ ವಿಶೇಷವಾದ ಪೂಜೆ ಸಲ್ಲಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಗಿಡದ ಜಾತ್ರೆಯಲ್ಲಿ ತಿರುಪತಿಯಂತೆಯೇ ಯೋಜನೆಗಳನ್ನು ರೂಪಿಸಲು ಭಕ್ತಾದಿಗಳು ಸ್ವಾಮಿಯ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲು ತನುಮನ ನೀಡಲು ಭಕ್ತಾದಿಗಳು ಮುಂದಾಗಬೇಕಿದೆ. D R Jagadish, Nagamangala, Suvarna Times. ಇದು ನೇರ ನುಡಿ ಕನ್ನಡ ಧ್ವನಿ.
सप्तऋषयः समुपास्य सन्ध्या आकाशसिन्धुकमलानि मनोहराणि आदाय पादयुगमर्चयितुं प्रपन्नाः शेषाद्रिशेखर विभो तव सुप्रभातम्। पञ्चाननाब्जभव षण्मुखवासवाद्याः त्रैविक्रमादिचरितं विबुधास्तुवन्ति। भाषापतिः पठति वासरशुद्धिमारा शेषाद्रिशेखर विभो तव सुप्रभातम्।